ಯಾರು ಗೌರ್ಮೆಂಟ್ ವೆಹಿಕಲ್ ಅದ ಇದು? ಶನಿವಾರ ಫ್ರೀ ಟೈಮ್ ಅಲ್ವಾ?
ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ ಹೆಂಗ್ ಬರ್ತೀರಿ?
ಇನ್ಸ್ಪೆಕ್ಷನ್ ಇತ್ತು.
ಈಗ ಸರ್ಕಾರಿ ವಾಹನ ದೇವಸ್ಥಾನ ತಗೊಬರಕಿದ್ಯಾ? ಯಾರು ಇವರು? ಯಾರು ಇವರು?
ಆ ಕಡೆ ಇದ್ದಾರೆ.
ಇವ್ರು ಯಾರು? ತೆಗೀರಿ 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 ತೆಗೀರಿ. ಆಯ್ತು ಬಂಧುಗಳೇ, ನಮಸ್ಕಾರ. ನಾನು ಗಿರೀಶ್ ಅಂತ, ಕೆ ಆರ್ ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ. K ten G zero six two three ವಾಹನ, ಸರ್ಕಾರಿ ವಾಹನ ದುರ್ಬಳಕೆ ಆಗ್ತಾ ಇದೆ. ಯಾರೋ ಇದು ವಿಡಿಯೋ ಮಾಡ್ತಾ ಇದ್ದೀವಿ ಮೇಡಮ್. ನೀವು ಮೇಡಮ್, ಇದು ಸರ್ಕಾರಿ ವಾಹನ ದುರ್ಬಳಕೆ ಆಗ್ತಾ ಇದೆ ಅಂತ. ಹಾ ಹಾ ಹಾಗಾಗಿ ವಿಡಿಯೋ ಮಾಡಕ್ ಬರ್ತಾ ಇದೀವಿ. ತಾವು ಏನಾಗಿದ್ರಿ ಏನಾಗಿದ್ರಿ ಹೇಳಿ. ಅಲ್ಲ ಅಲ್ಲ, ಫೋನ್ ಯಾಕೆ ಕೊಡ್ಬೇಕು? ಅದಲ್ಲ. ಹಾ, ಯಾವುದು ಮುಜರಾಯಿ ಇಲಾಖೆಗೆ? ನೀವು ಯಾವ ಇಲಾಖೆ ಮೇಡಮ್? ಯಾವ ಇಲಾಖೆ ಮೇಡಮ್ ತಾವು? ಮೇಡಮ್, ಯಾವ ಇಲಾಖೆ? ಇದು ಸರ್ಕಾರಿ ವಾಹನ ದುರ್ಬಳಕೆ ಆಗ್ತಾ ಇದೆ. ಯಾಕೆ ಉತ್ತರ ಕೊಡ್ಬೇಕು ನೀವು? ಯಾಕೆ ಹಾಗೆ ಹೋಗ್ತಾ ಇದ್ರಿ madam? You to answer please madam. ಇದು ನೋಡಿ, ಉತ್ತರ ಕೊಡ್ತಾ ಇಲ್ಲ ಇವರು. ಹಂಗೆ ಹೋಗ್ತಾ ಇದಾರೆ. ಸರ್ಕಾರಿ ವಾಹನದಲ್ಲಿ ಅಷ್ಟು ಮಂದಿ ಹಿಡ್ಕೊಂಡು ಇಳಿದು ಹೋಗ್ತಾ ಇದಾರೆ ಇವರು. ನೋಡಿ ಬಂಧುಗಳೇ, ಸರ್ಕಾರಿ ವಾಹನ ಕೆ ಟೆನ್ ಜಿ ಇವತ್ತು ದಿನಾಂಕ ಹನ್ನೆರಡು ಏಳು ಎರಡ್ ಸಾವಿರದ ಇಪ್ಪತ್ತೈದು, ಏಳು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ಸರ್ಕಾರಿ ವಾಹನ ದುರ್ಬಳಕೆ ಆಗ್ತಾ ಇದೆ. ದುರ್ಬಳಕೆ ಆಗೋದನ್ನ ನಾವು ನೇರ ಪ್ರಸಾರಣ ಮಾಡಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದೀವಿ. ಹಾಗಾಗಿ ಯಾರ್ಯಾರು ಇದಾರೆ ಅನ್ನೋದು ನೋಡಿ, ಅಲ್ಲಿ ಹೋಗ್ತಾ ಇರೋರು ಇವರು ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಅಂತ ಅನ್ಕೋತೀನಿ.
ಉತ್ತರ ಕೊಡದೆ ಹೋಗ್ತಾ ಇದಾರೆ, ಉತ್ತರನೇ ಕೊಡದೆ ಹೋಗ್ತಾ ಇದಾರೆ ಅವರು. ನಾವ್ ಇದನ್ನ ನೇರವಾಗಿ ಜಿಲ್ಲಾ ಪಂಚಾಯತಿ ಪ್ರಶ್ನೆ ಮಾಡ್ತೇವೆ ಅಥವಾ ಅವರ ಮೇಲಧಿಕಾರಿಗಳನ್ನ ಪ್ರಶ್ನೆ ಮಾಡ್ತೇವೆ. ಅವ್ರು ಉತ್ತರ ಕೊಡಬೇಕಾಗುತ್ತೆ. ತಪ್ಪಿಸ್ಕೊಂಡು ಹೋಗ್ತಾ ಇದಾರೆ ಅವರು. ಯಾರು ಗೌರ್ಮೆಂಟ್ ವೆಹಿಕಲ್ ಅಲ್ಲ ಇದು. ಶನಿವಾರ ಟೈಮ್ ಅಲ್ವಾ?
ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ ಹೆಂಗ್ ಬರ್ತೀರಿ?
ಇನ್ಸ್ಪೆಕ್ಷನ್ ಇತ್ತು.
ಈಗ ಸರ್ಕಾರಿ ವಾಹನ ದೇವಸ್ಥಾನ ತಗೊಬರಕಿದ್ಯಾ? ಯಾರು ಇವರು? ಯಾರು ಇವರು?
ಆ ಕಡೆ ಹೋಗ್ಬೇಕು.
ಇವ್ರು ಯಾರು? ತೆಗೀರಿ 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 ತೆಗೀರಿ. ಆಯ್ತು ಬಂಧುಗಳೇ, ನಮಸ್ಕಾರ. ನಾನು ಗಿರೀಶ್ ಅಂತ, ಕೆ ಆರ್ ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ. K ten G zero six two three ವಾಹನ, ಸರ್ಕಾರಿ ವಾಹನ ದುರ್ಬಳಕೆ ಆಗ್ತಾ ಇದೆ. ಯಾರೋ ಇದು ವಿಡಿಯೋ ಮಾಡ್ತಾ ಇದೆ ಮೇಡಮ್. ನೀವು ಮೇಡಮ್, ಇದು ಸರ್ಕಾರಿ ವಾಹನ ದುರ್ಬಳಕೆ ಆಗ್ತಾ ಇದೆ ಅಂತ. ಹಾ ಹಾ ಹಾಗಾಗಿ ವಿಡಿಯೋ ಮಾಡಕ್ ಬರ್ತಾ ಇದೀವಿ. ತಾವು ಏನಾಗಿದ್ರಿ ಏನಾಗಿದ್ರಿ ಹೇಳಿ. ಅಲ್ಲ ಅಲ್ಲ, ಫೋನ್ ಯಾಕೆ ಕೊಡ್ಬೇಕು? ಅದಲ್ಲ. ಹಾ, ಯಾವುದು
ಬಂದಿದ್ದೀವಿ ನಾವು. ಇನ್ಸ್ಪೆಕ್ಷನ್ಗೆ ಬಂದಿದ್ದೀವಿ.
ಮುಜರಾಯಿ ಇಲಾಖೆಗೆ? ನೀವು ಯಾವ ಇಲಾಖೆ ಮೇಡಮ್? ಯಾವ ಇಲಾಖೆ ಮೇಡಮ್ ತಾವು? ಮೇಡಮ್ ಯಾವ ಇಲಾಖೆ? ಇದು ಸರ್ಕಾರಿ ವಾಹನ ದುರ್ಬಳಕೆ ಆಗ್ತಾ ಇದೆ. ಯಾಕೆ ಉತ್ತರ ಕೊಡ್ಬೇಕು ನೀವು? ಯಾಕೆ ಹಾಗೆ ಹೋಗ್ತಾ ಇದ್ರಿ madam? You to answer please madam. ಇದು ನೋಡಿ, ಉತ್ತರ ಕೊಡ್ತಾ ಇಲ್ಲ ಇವರು, ಹಂಗೆ ಹೋಗ್ತಾ ಇದಾರೆ. ಸರ್ಕಾರಿ ವಾಹನದಲ್ಲಿ ಅಷ್ಟು ಮಂದಿ ಹಿಡ್ಕೊಂಡು ಇಳಿದು ಹೋಗ್ತಾ ಇದಾರೆ ಇವರು.
ನೋಡಿ ಬಂಧುಗಳೇ, ಸರ್ಕಾರಿ ವಾಹನ ಕೆ ಟೆನ್ ಜಿ ಇವತ್ತು ದಿನಾಂಕ ಹನ್ನೆರಡು ಏಳು ಎರಡ್ ಸಾವಿರದ ಇಪ್ಪತ್ತೈದು, ಏಳು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ಸರ್ಕಾರಿ ವಾಹನ ದುರ್ಬಳಕೆ ಆಗ್ತಾ ಇದೆ. ದುರ್ಬಳಕೆ ಆಗೋದನ್ನ ನಾವು ನೇರ ಪ್ರಸಾರನ ಮಾಡಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಹಾಗಾಗಿ ಯಾರ್ಯಾರು ಇದಾರೆ ಅನ್ನೋದು ನೋಡಿ, ಅಲ್ಲಿ ಹೋಗ್ತಾ ಇರೋರು ಇವರು ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಅಂತ ಅನ್ಕೋತೀನಿ. ಉತ್ತರ ಕೊಡದೆ ಹೋಗ್ತಾ ಇದಾರೆ, ಉತ್ತರನೇ ಕೊಡದೆ ಹೋಗ್ತಾ ಇದಾರೆ ಅವರು. ನಾವ್ ಇದನ್ನ ನೇರವಾಗಿ ಜಿಲ್ಲಾ ಪಂಚಾಯತಿ ಪ್ರಶ್ನೆ ಮಾಡ್ತೇವೆ ಅಥವಾ ಅವರ ಮೇಲಧಿಕಾರಿಗಳನ್ನ ಪ್ರಶ್ನೆ ಮಾಡ್ತೇವೆ. ಅವ್ರು ಉತ್ತರ ಕೊಡಬೇಕಾಗುತ್ತೆ. ತಪ್ಪಿಸ್ಕೊಂಡು ಹೋಗ್ತಾ ಇದಾರೆ ಅವರು. ಯಾರು ಗೌರ್ಮೆಂಟ್ ವೆಹಿಕಲ್ ಅಲ್ಲ ಇದು. ಶನಿವಾರ.